Hi everyone, welcome to Me and Maa Vlogs. ನಾವೆಲ್ಲರೂ ಸೇರಿ ಹೊರಗೆ ಊಟಕ್ಕೆ ಹೊಂಟಿದ್ವಿ. ಮನೆಗೆ Uncle Aunty ಬಂದಿದ್ರ Mumbai ದಿಂದ. ಅವ್ರನ್ನ ಕರ್ಕೊಂಡ ನಾವೆಲ್ಲರೂ ಸೇರಿ ಹೊರಗೆ ಊಟಕ್ಕೆ ಹೊಂಟಿವಿ. ಎಲ್ಲಿ ಹೋಗಿದ್ವಿ ಊಟಕ್ಕೆ ಅಂತೆಲ್ಲ ತೋರಿಸ್ತೇನೆ ನೋಡ್ರಿ. ಏನೇನು ಊಟ ಮಾಡಿದ್ವಿ ಎಲ್ಲ ತೋರಿಸ್ತೇನೆ. ಅವರು Mumbai ದಿಂದ Uncle Aunty ಬಂದಾರಲ್ಲ, ಅವ್ರ ಅಪ್ಪನ ಸೈಡ್ ರಿಲೇಟಿವ್ಸ್. ಅವ್ರಿಗೆಲ್ಲ ಕರ್ಕೊಂಡ ನಾವು ಹೊರಗೆ ಊಟಕ್ಕೆ ಬಂದ್ವಿ. ನಾವು ಊಟಕ್ಕೆ ಬಂದಿದ್ದ ಪ್ಲೇಸ್ ಬಂದ್ಬಿಟ್ಟ ನಂದನಾ ಪ್ಯಾಲೇಸ್ ಅಂತ ಹೇಳಿ, ಅಲ್ಲೇ ನಮ್ಮ ಮನೆಗೆ ನಿಯರ್ ಆಗುತ್ತ. ಅಲ್ಲಿ ಬೆಸ್ಟ್ ಊಟ ಸಿಗುತ್ತ ಅಂತ ಹೇಳಿ ಅವ್ರಿಗೆ ಕರ್ಕೊಂಡು ಹೋದ್ವಿ. ನೋಡ್ರಿ, ಅವರ ಅಂಕಲ್ ಯದುನ್ ಎತ್ಕೊಂಡಾರಲ್ಲ ಅವ್ರ. ಈ ಕಡೆ ಲೆಫ್ಟಿಗೆ ಅದಾರಲ್ಲ ಅವರ ಆಂಟಿ. ಸ್ವಲ್ಪ ವೇಟ್ ಮಾಡ್ಬೇಕಾಗ್ತೈತಿ ಅಂತ ಹೇಳಿದ್ರ. ಸೊ ನಾವೆಲ್ಲರೂ ಲಾಂಜ್ ಒಳಗೆ ಕೂತ್ ವೇಟ್ ಮಾಡತ್ತಿದ್ವಿ. ಯದು ಅಂಕಲ್ ಜೊತೆ ಜಲ್ದಿನ ಹೊಂದ್ಕೊಂಡ, ಅವ್ರ ಜೊತೆನ ಆಟ ಆಡತ್ತಿದ್ದ, ಅವ್ರ ಕಡೆನೇ ಇದ್ದ ಜಾಸ್ತಿ. ಹಾಯ್. ಇವಾಗ ಶ್ರಾವಣ ಅಲ್ಲ, ಸೊ ಎಲ್ಲ ವೆಜ್ ಆರ್ಡರ್ ಮಾಡಬೇಕಿತ್ತು. ನೋಡತ್ತಿದ್ವಿ ಏನೇನು ಆರ್ಡರ್ ಮಾಡ್ಬೇಕಂತ ಹೇಳಿ. ಆ್ಯಕ್ಚುಲಿ ಅಪ್ಪ ಇರಲಿಲ್ಲ, ಊರಿಗೆ ಹೋಗಿದ್ರು. ಸೊ ನಾವಷ್ಟ ಹೋಗಿದ್ವಿ ಊಟಕ್ಕೆ. ಇಲ್ಲಿ ಸ್ಪೆಷಲ್ ಏನಂದ್ರ ಬಾಳೆ ಎಲೆ ಒಳಗೆ ಊಟ ಕೊಡ್ತಾರ. ನಾವ ಊಟ ಮಾಡೋಕ್ಕಿಂತ ಮುಂಚೆನ ಯದುಗೇನಾದ್ರೂ ಸ್ವಲ್ಪ ತಿನ್ನಿಸ್ಬಿಡೋಣ ಅಂತ ಹೇಳಿ ಒಂದು Dessert ತರಿಸಿದ್ವಿ. ಅದ ಕೊಕೊನಟ್ ಪುಡ್ಡಿಂಗ್ ಅಂತ ಹೇಳಿ. ಅದು ಬೆಸ್ಟ್ ಅಂದ್ರೆ ಬೆಸ್ಟ್ Dessert. ಭಾಳ ಮಸ್ತ್ ಟೇಸ್ಟ್ ಇರ್ತೈತಿ. ನೀವೆಲ್ಲರೂ ಹೋಟೆಲ್ಗದು ಹೋದಾಗ ಕೇಳಿ ನೋಡ್ರಿ, ಅದು ಅಲ್ಲಿ ಅವೈಲಬಲ್ ಇತ್ತಂದ್ರೆ ತಿನ್ರಿ, ತಿಂದು ನೋಡ್ರಿ ಹೆಂಗೆ ಅನಿಸ್ತೈತಿ ನಿಮಗೆ ಅಂಥೇಳಿ. ಭಾಳ ಮಸ್ತ್ ಇರ್ತೈತೆ ಅದು Dessert. ನಮ್ಮೆಲ್ಲರಿಗೂ ಅದು ಭಾಳ ಇಷ್ಟ. ನಾವು ಅಲ್ಲಿ ಹೋದ್ವಿ ಅಂದ್ರೆ ಅದನ್ನ ಕಂಪಲ್ಸರಿ ತಗೊಂಡ ತಗೋತೀವಿ. ಸ್ಟಾರ್ಟರ್ ಒಳಗೆ ವೆಜ್ ಪ್ಲಾಟರ್ ತೊಗೊಂಡಿದ್ವಿ. ಫೋರ್ ವೆರೈಟೀಸ್ ಇತ್ತು ಅದ್ರೊಳಗೆ. ಟೇಸ್ಟುನು ಹಂಗೆ ಚಲೋ ಇತ್ತು. ನೋಡಾಕು ಮಸ್ತ್ ಕಾಣತಿತ್ತು. ಸ್ಟಾರ್ಟರ್ ಆದಮೇಲೆ ನಮ್ದು ಮೇನ್ ಕೋರ್ಸ್ ಬಂತು. ಎರಡು ಬಾಜಿ ಹೇಳಿದ್ವಿ, ಆಮೇಲೆ ಬಟರ್ ನಾನ್ ಹೇಳಿದ್ವಿ. ಸೊ ಬಂತ, ಎಲ್ಲ ತಿನ್ನತ್ತಿದ್ವಿ.
ಆಮೇಲೆ ಇದು ವೆಜ್ ಬಿರಿಯಾನಿ, ಇದು ಸ್ವೀಟ್ ಆ್ಯಂಡ್ ಸಾಲ್ಟ್ ಪುದೀನ ಫ್ಲೇವರ್ದು. ನಾವು ಊಟಕ್ಕೆ ಹೋಗೋ ಅಷ್ಟ್ರೊಳಗೆ ಲೇಟ್ ಆಗಿಬಿಟ್ಟಿತ್ತು. ಸೊ ಹೋಟೆಲ್ ಒಳಗೆ ಎಲ್ಲರೂ ಊಟ ಮಾಡಿ ಹೋಗ್ಬಿಟ್ಟಿದ್ರು, ನಾವೇ ಲಾಸ್ಟ್ ಇದ್ವಿ. ನಾವು ಆರಾಮ್ ಕುಂತು ಊಟ ಎಲ್ಲ ಮಾಡಿ ಎಂಜಾಯ್ ಮಾಡಿ ಫುಲ್ ಕಾಮಿಡಿ ಎಲ್ಲ ಮಾಡಾತಿದ್ರು ಅಂಕಲ್ ಎಲ್ಲ, ಅದು ಮಾತಾಡ್ಕೋತ ಕುಂತಿದ್ವಿ ಹಂಗೆ. ಇದು Dessert ಹೇಳಿದ್ನಲ್ಲ ನಿಮಗೆ ಕೊಕೊನಟ್ ಪುಡ್ಡಿಂಗ್ ಅಂಥೇಳಿ, ಎಲ್ಲರಿಗೂ ಆರ್ಡರ್ ಮಾಡಿದ್ವಿ, ಅದು ಬಂತು. ನಮ್ಮದು ಊಟ ಎಲ್ಲ ಮುಗೀತು, ಇವಾಗ ವಾಪಸ್ ಹೊಂಟ್ವಿ ಮನೆಗೆ. ಆಮೇಲೆ ಎಲ್ಲರಿಗೂ ಪಾನ್ ತೊಗೊಂಡ್ವಿ. ನನಗೆ ಚಾಕ್ಲೇಟ್ ಪಾನ್ ಇಷ್ಟ, ಸೊ ನಾನು ಚಾಕ್ಲೇಟ್ ಪಾನ್ ತೊಗೊಂಡೆ. ಇವಾಗ ವಾಪಸ್ ಮನೆಗೆ ಹೊಂಟೀವಿ. ಹೆಂಗಾತ್ರಿ ಆಂಟಿ ಊಟ ಎಲ್ಲ?
ಮಸ್ತ್ ಊಟ
ಅದ್ರೊಳಗೆ ಯಾವ್ದು ಇಷ್ಟ ಆಯ್ತ್ರಿ ನಿಮ್ಗ?
Coconut pudding.
ಮಾವ ಕೇಳಿಲ್ಲ.
ಹಾ.
Coconut pudding.
ಇಲ್ಲ, ಇವತ್ತು ನಮ್ಮ ಹಳೆಯ ಸಮತ್ ಬಹಳ ಒಳ್ಳೆ ಹೋಟ್ಲ್ ಕರ್ಕೊಂಡು ಹೋಯ್ತಾ, ಊಟ ಚೆನ್ನಾಗಾಯ್ತು. ಯಾವ್ದು ನಿಮ್ದು ಸ್ವೀಟ್ ಫುಡ್ ರಿಯಲಿ ಲೈಕ್ ಆಯ್ತು ನನಗೆ. ಪುಡಿ, coconut ಪುಡಿ ಅದು ಒಂದು, ಲೆಮನ್ ಜ್ಯೂಸ್ ಅದು ಕೂಡ ಒಳ್ಳೇದಿತ್ತು.
Coconut coconut pudding.
ಎಲ್ಲ ಚಲೋ ಐತಿ.
ಚಲೋ ಐತ್ರಿ. ಅವ್ರ ಅಂಕಲ್ ಅಂಟಿ ಮುಂಬೈದಾಗ ಇರ್ತಾರ.
ಸಿದ್ಧಿ ವಿನಾಯಕ, ಮಹಾಲಕ್ಷ್ಮಿ,
ಏನೇನ್ ಸ್ಪೆಷಲ್ ಅಂಟಿ ಮುಂಬೈ ಒಳಗ?
Gate of India, Mahalakshmi, Siddhivinayak, Mumbadevi, Mumbadevi.
ಹಾ. hmm. ಅಲ್ಲೆಲ್ಲ ಫುಡ್ ಎಲ್ಲ ಹೆಂಗ್ ಅಂಟಿ?
ಫುಡ್ ಎಲ್ಲ ಒಳ್ಳೆ ಇರ್ತದ.
ಅಲ್ಲಿ ನಿಮಗೆ ಹೆಂಗ್ ಅನ್ಸುತ್ತ ಅಂಟಿ? ಬೆಂಗಳೂರ್ ಕಾಸ್ಟ್ಲಿ ಅನ್ಸುತ್ತೋ ಏನ್ ಮುಂಬೈ ಕಾಸ್ಟ್ಲಿ ಅನ್ಸುತ್ತೋ?
ನಮ್ಗ ಬೆಂಗಳೂರು ಕಾಸ್ಟ್ಲಿ ಅನಿಸ್ತದ. ಮುಂಬೈನಾಗ ಎಂತಾರಾದ್ರೂ ಜೀವನ ಮಾಡ್ಬೋದು.
ಅವ್ರ ಮಗಳು ಇಲ್ಲೇ ವರ್ಕ್ ಮಾಡ್ತಾಳ, ಸೊ ಆಕಿಗೆ ಮೀಟ್ ಹಾಕಂತೇಳಿ ಬಂದಿದ್ರ. ಅವ್ರ ಅಪ್ಪನ್ ಸೈಡ್ ರಿಲೇಟಿವ್, ಸೊ ನಮ್ಗ ಇಲ್ಲಿ ಮೀಟ್ ಆಗಿ ಹೋಗೋಣ ಅಂತ ಹೇಳಿ ಬಂದಿದ್ರು ಮನಿಗ. ಸೊ ಎಲ್ಲಾರು ಸೇರಿ ಇವಾಗ ಹೊರಗ್ ಊಟ ಮಾಡ್ಕೊಂಡ ವಾಪಸ್ ಇವಾಗ ಮನಿಗ್ ಹೊಂಟಿವಿ.
ವಾಸ್ವಾನಿ ಇದು ಕೂಡ ಹೊಸ ಬಿಲ್ಡಿಂಗ್ ಅಂತ.
ಫೆಸಿಲಿಟಿ ಭಾಳ ಅದಾವು ಅಲ್ಲಿ. ಇಲ್ಲ, ಅಲ್ಲಿ ಬರೀ ಲೋಕಲ್.
ಅದೇ ಅಲ್ಲಿ ಲೋಕಲ್ ಟ್ರೈನ್ ಅಂತೇಳಿ ಪಬ್ಲಿಕ್ ಕಂಟ್ರೋಲ್ ಆಗುತ್ತೆ.
ಮರೇ ಬಿಟ್ರ ಅಂದ್ರ ಬಿದ್ದ ಬಿಡ್ತೀರಿ.
ನೋಡ್ರಿ, ಲೋಕಲ್ ಟ್ರೈನ್ ಹತ್ತಕತ್ತೀವಿ.
ಅಲ್ಲ.
ಬೇಡ, ಹತ್ತಿಸ್ಬಿಡ್ತಾರ.
ನೀ ಅನ್ಕೋತ ನೀ ಇಲ್ಲಿ ಹೊರಗೆ ನಿಂತ್ರ ಪೂರ ಒಳಗ ಹೋಗಿರ್ತಾ ಆಕಿ.
ಸ್ಟೇಷನ್ ಬಂದಾಗ ಈಗ ಹೆಂಗ್
ನಾವು ನಡ್ಕೋತ ಹೋಗೋದ ಬ್ಯಾಡ್ಸ ಒಂದು, ಅವರೇ ಒಳಗ್ ಕರ್ಕೊಂಡು ಹೋಗ್ತಾರ ನಮ್ಮನ್ನ. ಮನಿಗೆ ಬಂದ್ವಿ ಎಲ್ಲರೂ. ಮನಿಗೆ ಬಂದು ಸ್ವಲ್ಪ ಹೊತ್ತು ಯದುನ್ ಜೊತೆ ಎಲ್ಲರೂ ಕೂಡಿ ಆಟ ಆಡಿದ್ರು. ಅವ್ನ ಕಾರೊಳಗೆ ಕುಂದ್ರಿಸಿ ಅವ್ನ ಆಟ ಆಡಿಸಿದ್ರು ಕಾರೊಳಗೆ. ಆಮೇಲೆ ಸ್ವಲ್ಪ ಹೊತ್ತು ನಾ ಹಂಗೆ ಮತ್ತು ಮಾತಾಡ್ಕೋತ ಕುಂತ್ವಿ ಎಲ್ಲರೂ ಸೇರಿ. Uncle aunty ಹೋಗಾತಿದ್ರು, ಕ್ಯಾಬ್ ಬುಕ್ ಮಾಡಿದ್ರು, ಕ್ಯಾಬು ಬಂದಿತ್ತು. ಅವ್ರನ್ನ ಕಳಿಸ್ಬೇಕಂತ ಹೇಳಿ ಎಲ್ಲರೂ ಕೆಳಗೆ ಬಂದಿದ್ವಿ. ಯದುನ್ ಕಡೆ ನಮಸ್ತೆ ಅಂತ ಮಾಡ್ಸಾತಿದ್ವಿ. ಅವರೆಲ್ಲ ಹೋದರು, ನಾವು ವಾಪಸ್ ಮನೆಗೆ ಬಂದ್ವಿ. ಈಗ ನೈಟ್ ಊಟಕ್ಕೆ ರೆಡಿ ಮಾಡತ್ತೀನಿ. ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಂಡ್ ಬಂದಿದ್ವಿ, ಸೊ ನಮ್ಗೆ ಯಾರಿಗೂ ಅಷ್ಟೇನು ಹಸಿವು ಇರಲಿಲ್ಲ. ಸೊ ಅವ್ರಿಗೆ ಎಲ್ಲರೂ ಲೈಟ್ ಹಂಗೆ ಏನಾದರೂ ನಾಷ್ಟ ಮಾಡೋನು ಅನ್ನಕತ್ರ. ಅದಕ್ಕೆ ಉಪ್ಪಿಟ್ಟು ಮಾಡೋನು ಅಂತ ಅಂದರು. ಅದಕ್ಕೆ ಉಪ್ಪಿಟ್ಟು ರೆಡಿ ಮಾಡತ್ತೀನಿ. ಅನಿಯನ್ ಹೆಚ್ಚಾತಿದ್ನಿ, ಅದಕ್ಕೆ ಕಣ್ಣ ನೀರು ಬಂದವ. ಆಮೇಲೆ apple milk shake ಮಾಡ್ಬೇಕಂತ ಅನ್ಕೊಂಡೀನಿ. ಅದನ್ನ ಹೆಂಗೆ ಮಾಡ್ತೇನೆ ಅನ್ನೋದು ತೋರಿಸ್ತೀನಿ ನೋಡ್ರಿ. ಉಪ್ಪಿಟ್ಟು ರೆಡಿ ಆಯಿತು. ಈಗ ನಾನು apple milk shake ಮಾಡತ್ತೀನಿ. ಅದಕ್ಕೆ ಒಂದು ಮೂರು ಆ್ಯಪಲ್, ಆಮೇಲೆ ಒಂದು ಎರಡು ಮೂರು ಬನಾನ ತೊಗೊಂಡೀನಿ. ಇದು ಡ್ರೈ ಫ್ರೂಟ್ಸ್, ಆಮೇಲೆ ಹಾಲು. ನಾ ಈಗ ಇದನ್ನ ಫೋರ್ ಮೆಂಬರ್ಸಿಗೆ ಮಾಡತ್ತೀನಿ. ಎಕ್ಸ್ಟ್ರಾ ಶುಗರ್ ಹಾಕೋದು ಬೇಡ ಅಂಥೇಳಿ ನಾ ಬನಾನ ತೊಗೊಂಡೇನಿ, because ಅದು ಸ್ವೀಟ್ನೆಸ್ ಕೊಡ್ತೈತಲ್ಲ ಅದಕ್ಕೆ. ನಿಮಗೆ ಬೇಕಾದ್ರೆ ಎಕ್ಸ್ಟ್ರಾ ಶುಗರ್ ಹಾಕೋಬೋದು. ಶುಗರ್ ನೀವು ಹಾಕೊಂಡ್ರೆ ನಿಮಗೆ ಇನ್ನೂ ಚಲೋ ಹತ್ತೈತಿ. ಟ್ರೈ ಮಾಡಿ ನೋಡಿರಿ. ಮಿಲ್ಕ್ ಶೇಕ್ ರೆಡಿ ಆಯಿತು. ನಿಮಗೆ ಇದು ಇಷ್ಟ ಆಗಿತ್ತಂದ್ರೆ ನೀವು ಟ್ರೈ ಮಾಡಿರಿ ಮನ್ಯಾಗ. ಚಲೋ ಆಯಿತು ಅಂದ್ರೆ ಕಾಮೆಂಟ್ ಮಾಡಿರಿ, ಹೇಳ್ರಿ ಹೆಂಗೆ ಅನ್ಸಿತ್ತು ನಿಮಗಂತ. ಇವತ್ತಿನ ವ್ಲಾಗ್ನ ಇಲ್ಲೇ ಮುಗ್ಸಾತೇನಿ. Thank you so much for watching.